ಪಿಸ್ತೂಲ್ ಲಾಂಗುಗಳು ತೋರಿಸಿ ಮನೆಯಲ್ಲಿ ದರೋಡೆ. ಒಂಟಿ ಮನೆ ಗುರಿಯಾಗಿಸಿಕೊಂಡು ದರೋಡೆ ಮಾಡಿದ್ದಾರೆ ಖದೀಮರು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಲ್ ಕ್ರಾಸ್ನಲ್ಲಿ ಘಟನೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ಜೀವನ ಮಾಡ್ತಾ ಇದ್ದ ಕುಟುಂಬ. ಮನೆಯಲ್ಲಿ ಇಬ್ಬರು ಮಹಿಳೆಯರು ಇದನ್ನ ಗಮನಿಸಿ ದರೋಡೆ ಮಾಡಿರುವ ಶಂಕೆ. ಮನೆಯ ಯಜಮಾನ ರೇಷನ್ ತರಲು ಹೋಗಿದ್ದ ವೇಳೆ ಘಟನೆ. 4 ದರೋಡೆಕೋರರಿಂದ ನಡೆದಿರುವಂತಹ ಕೃತ್ಯ. 1 ತಾಳಿ, 3 ಜೊತೆ ಓಲೆ, 6 ಉಂಗುರ, 1 ನಕ್ಲೆಸ್, 55,000 ಹಣ ದರೋಡೆ. ಬುಧವಾರ ರಾತ್ರಿ ಸುಮಾರು 8 ಗಂಟೆ ಸಮಯದಲ್ಲಿ ನಡೆದಿರುವ ಘಟನೆ. ಇನ್ನು ಘಟನಾ ಸ್ಥಳಕ್ಕೆ ಗೌನಿಪಲ್ಲಿ ಪೊಲೀಸರ ಭೇಟಿ, ಪ್ರಕರಣ ದಾಖಲಿಸಿಕೊಂಡು ತನಿಖೆ.
ಒಂದೇ ಗಂಟೆಯಲ್ಲಿ ಇಟ್ಕೊಂಡಿದ್ದಾರೆ. ಸೌಂಡು.
ఏటికి ఇట్లా పోయి గొర్రెలు ఎత్తుకుంటా ఉండ్రి. ఎవరన్నా గొర్రెలు ఎత్తుకుంటా ఉండేదైనా పట్టి తరుముకొని చేరి ఇంట్లోకి ఉరికి వెళ్ళిపోతాను. ఇంట్లోకి పోయి పట్టుకొచ్చి నలుగురు దెబ్బేసింది. ఆయన కొట్టుకునే గొంతులు మచ్చులు శాఖలు పెడితే నాకు ఎవరు తిరగలేదు స్వామి. పెట్టిన చంపేస్తారని పెట్టిన సంపదన స్వామి, పెట్టిన నన్ను చంపేయండి ఆయనకి. అప్పుడు దండ అంతా పెరుకునే స్వామి. దండ కమ్మలు అంతా పెరికేసి మధ్య పొడిచి నాకు పెట్టిన తప్పకుండా స్వామి మధ్య లేకుండా అయిపోయింది స్వామి. దిగులు పట్టుకుని నలుగురు స్వామి, అంతా వయసు పిల్లలు నలుగురు.
ఎంతమంది వచ్చిండ్రమ్మా వాళ్ళు? ఇంట్లో ఏమేమి ఎత్తుకొని పోయినారు?
ఇంట్లో అంటే స్వామి బిడ్డకి సొమ్ములు, యాంగిలి కమ్మలు 2 జతలు, నావి ఒక జత, ఆ చిన్నని ఉంగరాలు, మా పెద్ద కొడుకు పెండ్లి మొన్ననే అయింది. ఆ బిడ్డ మీద నక్కిలేసు కమ్మలు, యాంగిలీసు 2 జతలు, 4 ఉంగరాలు, ఆ బిడ్డకు 2 ఉంగరాలు, అన్నీ ఏమీ లేవు స్వామి. దుడ్లు 50,000 పెట్టింటాం స్వామి ఆ బిడ్డకి పెళ్లి చేయాలని చిన్నోనికి. అంతా ఎత్తుకొని పోయినారు స్వామి. తనే వచ్చింది కొట్టుకునే స్వామి గొంతులో. మేము ఎట్లా మాట్లాడేది స్వామి?
ಯಾವ ಭಾಷೆ మాట్లాడుతుంటారు మళ్ళీ?
ఆయమ్మని సుమ్నేరు అరద్దు అంటారు. నాకు తిరగదు స్వామి. నేను గమ్మున పడిపోయినా బిడ్డను తప్పుకొని ఇట్లా బిడ్డను తప్పుకుంటా ఇట్లా పట్టేసి పడిపోయేపాటికి పేరుకునేది ఎత్తుకునేసింది, గెడలు వేసుకునేసింది, ఎత్తుకునేసింది, లోపల పోయింది, లోపల ఏముండే ఎత్తుకునేసింది. యువతలకు వచ్చి గడ వేసిందే వెళ్ళిపోయినారు స్వామి. అరుస్తా ఉన్నాము, ఎవరికి వినపడదు, ఎవరున్నారు మళ్ళీ ఇంట్లో.
ನಮ್ಮೂರು ಬಂದು ತಾಡ್ಗೋಳ್ ಕ್ರಾಸು, ಭಗವಾನ್ ಬುದ್ಧ ಸ್ಕೂಲ್ ಹತ್ರ ನಾವಿರೋದು. ರಾತ್ರಿ ಯಾರೋ ಬಂದು ಕುರಿ ಹತ್ರ ಇದ್ರು, ನಾಯಿ ಬೊಗಳ್ತಾ ಇತ್ತ ಅಂತೇಳ್ಬಿಟ್ಟು ನಮ್ಮತ್ತೆ ಹೋಗಿ ನೋಡೋ ಅಷ್ಟೊತ್ತಿಗೆನೆ ಅವರು ನಮ್ಮತ್ತೆ ಏನು ಅಂತೇಳ್ಬಿಟ್ಟು ತೆಲುಗಲ್ಲಿ ಬೈಯೋ ಅಷ್ಟೊತ್ತಿಗೆ ಅರ್ಸ್ಕೊಂಡು ಬಂದಿದ್ದಾರೆ. ನಮ್ಮತ್ತೆನ ಓಡಿಸ್ಕೊಂಡು ನಮ್ಮತ್ತೆ ಅರ್ಸ್ಕೊಂಡ್ ಬರೋ ಅಷ್ಟೊತ್ತಿಗೆ ನಾನು ಅಲ್ಲಿ ಬಾಗ್ಲ ಹತ್ರ ಹೋದೆ. ಬಾಗ್ಲ ಹತ್ರ ಹೋಗೋ ಅಷ್ಟೊತ್ತಿಗೆನೆ ಬಾಗಿಲು ಕ್ಲೋಸ್ ಮಾಡ್ತಾ ಇದ್ದಂಗೆ ಓಡ್ ಬಂದು ನುಗ್ಬಿಟ್ಟಿದ್ದಾರೆ ಬಾಗಿಲ್ನ. ಬಾಗಿಲು ನುಗ್ಬಿಟ್ಟು ಮತ್ತೆ ನನ್ಗೆ ಇಲ್ಲಿ ಮಚ್ಚಿಟ್ರು. ನಮ್ಮ ಅತ್ತೆನ ದೊಬ್ಬಿಟ್ಟು ಪಿಸ್ತೂಲ್ ಇಟ್ಟಿದ್ದಾರೆ. ಮತ್ತೆ ಮಗುನ ಎತ್ಕೊಂಡು ಕತ್ತು ಹಿಂಗೆ ಎತ್ತಿ ಇಟ್ಕೊಂಡ್ರು. ನಮ್ಮತ್ತೆ ಓಡ್ ಬಂದು ಮಗುನ್ ಕಿತ್ಕೊಂಡ್ರು. ಮತ್ತೆ ಏನ್ ಒಡವೆಗಳಿದಾವೋ ಬೀರೋ ತೆಗಿ ನಡೀರೋ, ಏನೈತೋ ಕೊಡು ಕೊಡು ಅಂತ ಕೇಳಿದ್ರು. ನಾವು ಕೊಡ್ಲಿಲ್ಲ ಅಂತ ಬಿಟ್ಟು ಜೋರಾಗಿ ಕಿರ್ಚ್ಕೊಂಡಿದ ತಕ್ಷಣ ಮುಚ್ಚಿದ್ನ ಎತ್ತೆತ್ತಿ ತೋರಿಸ್ತಾ ಇದ್ರು, ಸಾಯಿಸ್ತೀವಿ ಸಾಯಿಸ್ತೀವಿ ಅಂತ. ಮತ್ತೆ ಇಬ್ರು ಒಳಗಡೆ ಹೋಗಿ ಬೀರೋಲ್ಲಿ ತೆಗೆದ್ರು. ಇಬ್ರು ನಮ್ಮನ್ನ ಇಲ್ಲಿ ಬಂದ್ ಮಾಡ್ಕೊಂಡಿದ್ರು. ಅವ್ರು ಬೀರೋ ಅಲ್ಲೆಲ್ಲ ಎತ್ಕೊಂಬಂದು ಅಲ್ಲಿ ತೆಗ್ದ್ಬಿಟ್ಟು ಅವ್ರಿಗೆ ಏನ್ ಬೇಕೋ ಎತ್ಕೊಂಡು ಮತ್ತೆ ಬಂದು ಮಗುನ್ ನನ್ ಕೈ ಕೊಟ್ಬಿಟ್ಟು ನಾ ಮತ್ತೆ ನಾ ಹೊಡ್ಬಿಟ್ಟು ನಮ್ಮ ಅತ್ತೆ ಹತ್ರ ತಾಲಿ ಓಲೆ ಕಿತ್ಕೊಂಡು ಇಲ್ಲಿ ಕಬೋರ್ಡ್ ಮುಟ್ಟಿದ್ದಾರೆ. ಅದ್ರಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ನನ್ ಕಾಲ್ ಮುಟ್ಬಿಟ್ಟು ಮಗು ಚೆನ್ನಾಗಿ ನೋಡ್ಕೊ ಅಂತೇಳಿ ಲಾಸ್ಟ್ ಡೋರ್ ಕ್ಲೋಸ್ ಮಾಡ್ಕೊಂಡು ಹೊರಟೋಗಿದ್ದಾರೆ ಸರ್.
ಏನೇನು ಹೋಗಿದ್ಯಮ್ಮ?
ಒಡವೆ, ನಕ್ಲೀಸು, ಹ್ಯಾಂಗಿಸು ಮತ್ತೆ 55,000 ಅಮೌಂಟ್ ಹೋಗಿತ್ತು.
ನಿಮ್ಮ ಅತ್ತೆ ಅವ್ರದ್ದು ಏನೇನು ತೊಗೊಂಡಿದ್ದಾರೆ?
ನಮ್ಮತ್ತೆ ತಾಲಿ ಓಲೆ ತಗೊಂಡೋಗಿದ್ದಾರೆ, ಒಂದು ಉಂಗುರ ತಗೊಂಡೋಗಿದ್ದಾರೆ. ಕೈ ಏನು ಹೋಗಿಲ್ಲ.
ಕುರಿಗಳೇನು ತೊಗೊಂಡೋಗಿದ್ದಾರೆ? ಎಷ್ಟೊತ್ತಲ್ಲಮ್ಮ ಆಗಿದ್ದು ಈ ರೀತಿ ಘಟನೆ?
8:30 ಇಲ್ಲ ಸರ್, 8:20ರಿಂದ ನಡೆದೈತೆ ಸರ್ ಅದು.
ಯಾರ್ಯಾರಿದ್ರಮ್ಮ ಮನೆಯಲ್ಲಿ?
ನಾನು, ನಮ್ಮತ್ತೆ, ನನ್ನ ಮಗು ಇದ್ವಿ ಸರ್,
ಗಂಡಸ್ರು ಇರ್ಲಿಲ್ಲ ನಿಮ್ಮ ಮನೆಯಲ್ಲಿ?
ಯಾರು ಇದ್ದಿಲ್ಲ.
ಎಲ್ಲಿರೋದಮ್ಮ ಅವರೆಲ್ಲ?
ನಮ್ಮ ಮನೆ ತಾಡ್ಗಳು ಕ್ರಾಸ್.
ಅಲ್ಲಲ್ಲ, ಗಂಡಸರು ನಿಮ್ಮ ಮನೆಯವರು ಎಲ್ಲಿರೋದು ಅವರು?
ಅವ್ರು ಬೆಂಗಳೂರಲ್ಲಿದ್ದರು. ನಮ್ಮ ಮಾವ ಬಂದ್ಬಿಟ್ಟು ಊರಲ್ಲಿ ಹೋಗಿದ್ರು.
ಏನಕ್ಕಮ್ಮ ಊರಿಗೆ ಹೋಗಿರೋದು?
ಅಂದರೆ ರೇಷನ್ ತಂದ್ಕೊಡ್ಬೇಕು ಅಂತ ಊರೊಳಗಡೆ ಹೋಗಿದ್ರು. 6:45ರಲ್ಲಿ ಅವ್ರು ಹೋಗಿರೋರು, ಬಂದಿರಿಲ್ಲ, ಲೇಟಾಗಿ ಬಂದರು ಅವರು. ಎಲ್ಲ ಆಗೋದ್ಮೇಲೆ ಬಂದಿದ್ದಾರೆ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.